ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ಬಹುಜನ ಬಂಧುಗಳೇ, ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಮೊದಲಿಗೆ ಮೂಡಲಬಾಗಿಲು, ನಂತರ ಕೋಲಾರ ಜಿಲ್ಲೆ. ಹಾಗಾಗಿ ಇವತ್ತು ನಾವು ಮುಳಬಾಗಿಲಲ್ಲಿ ಬಹುಜನ ಸಮಾಜ ಪಕ್ಷವನ್ನು ಬೆಳೆಸ್ತಾ ಇರತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಆದರೆ ಇವತ್ತು ನಮ್ಮ ಗುರಿ ಏನಂತಂದರೆ, ನಮ್ಮ JP sir ರವರಿಗೆ ಓಟನ್ನು ಚಲಾಯಿಸ್ತಾ ನಮ್ಮ ಗುರಿ ಇರ್ತಕ್ಕಂಥದ್ದು ಮಾಯಾವತಿ ಮೇಡಮ್ ಅವ್ರನ್ನ ಪ್ರಧಾನಿ ನೋಡ್ತಕ್ಕಂಥದ್ದು ನಮ್ಮದು ಮೊದಲನೇ ಗುರಿ. ಹಂಗಾಗಿ ಇವತ್ತು ನಮ್ಮ ಸಂವಿಧಾನ ಏನಿದೆ, ಸಂವಿಧಾನವನ್ನು ಉಳಿಸಲಿಕ್ಕೆ ನಾವು ಈಗಾಗಲೇ ಸಂವಿಧಾನ ಉಳಿಸಿ ಪ್ರಜಾಪ್ರಭುತ್ವವನ್ನು ಉಳಿಸಿ ಅಂತೇಳಿ ಕೇಳ್ತಾ ಇದ್ದೀವಿ. ಒಂದು ಓಟನ್ನು ಕೊಡಿ, ಒಂದು ನೋಟನ್ನು ಕೊಡಿ ಅನ್ನೋ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಮೊಟ್ಟ ಮೊದಲ ಬಾರಿಗೆ ಏನಿವತ್ತು ಒಂದು MP ಚುನಾವಣೆ ಬಂದಿದೆ, ಲೋಕಸಭಾ ಚುನಾವಣೆ. ಆ ಚುನಾವಣೆಯಲ್ಲಿ ಮೂಡಲಬಾಗಿಲಿನಿಂದಲೇ ಅತಿ ಹೆಚ್ಚಿನ ಮತಗಳನ್ನು ನಾವು ಕೊಡಿಸೋದಕ್ಕೂ ಕೆಲಸ ಮಾಡೋದಕ್ಕೂ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅಂಥ ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ಅತಿ ಹೆಚ್ಚಿನ ಮತಗಳನ್ನು ನಾವು ಬಹುಜನ ಸಮಾಜ ಪಕ್ಷದ ನಮ್ಮ JP sir ಅವರಿಗೆ ನಾವು ಮತಗಳನ್ನು ಕೊಡೋದಕ್ಕೂ ತಯಾರಾಗಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾವಿವತ್ತು ಕೇಳೋದು ಒಂದೇ ಪ್ರಶ್ನೆ, ನಾವು 60 ವರ್ಷಗಳಲ್ಲಿ ಆಳಿರ್ತಕ್ಕಂಥ ಪಕ್ಷಗಳು ಏನು ಕಾಂಗ್ರೆಸ್ ಆಗಿರ್ಬೋದು, ಜಾತ್ಯತೀತ JDS ಆಗಿರಬಹುದು, BJP ಆಗಿರಬಹುದು, ಭಾರತೀಯ ಜನತಾ ಪಾರ್ಟಿ, ಇವುಗಳಿಂದ ನಾವು ಸಾಕಷ್ಟು ನೋವುಗಳನ್ನು ಪಟ್ಟಿದ್ದೀವಿ. ದಲಿತ, OBC, minority, ಧಾರ್ಮಿಕ ಅಲ್ಪಸಂಖ್ಯಾತರು ಎಲ್ಲರೂ ಸಹ ಹಲವಾರು ನೋವುಗಳನ್ನು ಪಟ್ಟಿದ್ದೀವಿ. ಅಂಥ ನೋವುಗಳನ್ನು ಅನುಭವಿಸಿ ಇವತ್ತು ನಾವು ಏಕೈಕ ಪಕ್ಷ ನಮಗೆ ಸಾಥ್ ಕೊಡ್ತಕ್ಕಂಥ ಪಕ್ಷ ಇರೋದಂತಂದರೆ ಬಹುಜನ ಸಮಾಜ ಪಕ್ಷ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಏನು ನಾವು ಪ್ರಾರಂಭ ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಪ್ರತಿನಿತ್ಯ ಪ್ರತಿ ದಿನದಲ್ಲೂ ಬಹುಜನ ಸಮಾಜ ಪಕ್ಷ ಅನ್ನೋದು ಬಡವರ ಪರವಾಗಿ, ಶೋಷಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಕೆಲಸ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ.
ಸರ್, ಇನ್ನೊಂದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಜಾತ್ಯತೀತರು ಅಂತ ಮತಗಳು ಪಡೆದು ಇವಾಗ ಕೋಮುವಾದಿ ಪಕ್ಷ ಅಂತ ನೀವು ಹೇಳೋ BJP ಪಕ್ಷಕ್ಕೆ ಬೆಂಬಲ ನೀಡೋಕ್ಕೆ ತಯಾರಾಗಿದ್ದಾರಾ? ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ಮೊದಲನೇದಾಗಿ ತಿಳುವಳಿಕೆ ಇರಲಿಲ್ಲ, ನಮ್ಮ ಜನಕ್ಕೆ ಅತಿ ಹೆಚ್ಚಾಗಿ ತಿಳುವಳಿಕೆ ಇರಲಿಲ್ಲ. ಕಾಂಗ್ರೆಸ್ ಅಂದರೆ ಏನು ಅಂತಂದರೆ ನಮ್ಮ ಪರವಾಗಿರ್ತಕ್ಕಂಥ ಪಕ್ಷ ಅಂತೇಳಿ ಹೇಳ್ತಾ ಇದ್ರು. ಜಾತ್ಯತೀತ ಅಂತಂದರೆ ನಮ್ಮನ್ನು ಕೈ ಹಿಡಿತಕ್ಕಂಥ ಪಕ್ಷ ಅಂತೇಳಿ ಹೇಳ್ತಾ ಇದ್ರು. ಇವತ್ತು ಹೇಳ್ಬೇಕಂತಂದರೆ ಈ BJP ಪಕ್ಷಕ್ಕಿಂತ ಅತಿ ಕೋಮುವಾದಿ ಪಕ್ಷ ಅಂತಂದರೆ ಕಾಂಗ್ರೆಸ್ ಪಕ್ಷ. ನಮ್ಮನ್ನು ಕಗ್ಗೊಲೆ ಮಾಡ್ತಾ ಇರೋದೇನೆ, ವೋಟ್ ಬ್ಯಾಂಕ್ ಮಾಡ್ಕೊಂಡು ನಮ್ಮನ್ನು ಕಗ್ಗೊಲೆ ಮಾಡ್ತಾ ಇರೋದೇನೆ ಕಾಂಗ್ರೆಸ್ ಪಕ್ಷ. ಇಂಥ ಒಂದು ಪಕ್ಷದ ಜೊತೆ ಏನಿವತ್ತು ಜಾತ್ಯತೀತ ಪಕ್ಷ ಅಂತ ಹೇಳ್ಕೊಂಡು ಇಷ್ಟು ದಿವಸ ನಾವು JDS ಜೊತೆ ಇದ್ದಂಥ ಪಕ್ಷ JDS Congress ಜೊತೆ ಇತ್ತು. ಹಂಗಾಗಿ ನಮ್ಮ ಬಹುಜನ ಸಮಾಜ ಪಕ್ಷಕ್ಕೆ JDS ಕಡೆಯಿಂದ ಏನೋ ನಾವು ಒಲವನ್ನು ಇರ್ತದೆ ಅಂದ್ಕೊಂಡಿದ್ವಿ. ಅವರು ಆ ಕೋಮುವಾದಿ ಜೊತೆಗಳ ಹೋದಾಗ ನಮ್ಮ ಮೇಡಮ್ ಅವರು ಆ ಒಂದು ನಿರ್ಧಾರವನ್ನು ತಗೊಂಡು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ನೀವು ಕೈ ಜೊತೆ ನೀವು ಕೈ ಜೋಡಿಸಿದ್ದೀರಿ, ಆದ್ದರಿಂದ ನಾವು ಹೊರಬಂದಿದ್ದೀವಿ ಅಂತೇಳಿ ಈಗಾಗಲೇ ಸಂದೇಶವನ್ನು ರವಾನಿಸಿದ್ದಾರೆ.